ಉಡುಪಿಯ ವಕೀಲರ ಸಂಘದಿಂದ ರಾಜ್ಯ ಮಟ್ಟದ ಸಾಂಸ್ಕೃತಿಕ ಸ್ಪರ್ಧೆಯನ್ನು ದಿನಾಂಕ ಹತ್ತು ಮತ್ತು ಹನ್ನೊಂದು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಏರ್ಪಡಿಸಲಾಗಿತ್ತು. ಈ ಸ್ಪರ್ಧೆಯಲ್ಲಿ ಹಾಸನ ವಕೀಲರ ತಂಡವು ರಾಜ್ಯಕ್ಕೆ ಎರಡನೇ ಬಹುಮಾನವನ್ನು ಪಡೆದಿದೆ. ಇದೇ ಸ್ಪರ್ಧೆಯಲ್ಲಿ ಹಾಸನ ವಕೀಲರ ತಂಡಕ್ಕೆ ಉತ್ತಮ ಗುಂಪು ಗಾಯನ ಪ್ರಶಸ್ತಿ ಲಭಿಸಿದೆ. ಟ್ರೋಫಿ ಜೊತೆಗೆ ಇಪ್ಪತ್ತೆರಡು ಸಾವಿರದ ಇನ್ನೂರ ಇಪ್ಪತ್ತೆರಡು ರು ಬಹುಮಾನವನ್ನು ಪಡೆದಿದ್ದಾರೆ.
ಕೊಡವ ಮರುಸಿಂಹಾಸನದೊಳು ಕುಳಿತು ನಿರತವು ಹರ್ಷದಿ ಗಾಯನಾಡುವೆ. ಆ.
ಹಾಸನ ವಕೀಲರ ತಂಡವು ಈ ಸ್ಪರ್ಧೆಯಲ್ಲಿ ಡ್ರಾಮಾ, ಗುಂಪು ಜಾನಪದ ಗಾಯನ, ಯೋಗಾಸನ ಹಾಗೂ ಸಮೂಹ ನೃತ್ಯ ಅತ್ಯುತ್ತಮ ಪ್ರದರ್ಶನವನ್ನು ನೀಡಿತ್ತು. ಉತ್ತಮ ಸ್ಥಾನವನ್ನು ಶಿವಮೊಗ್ಗ ವಕೀಲರ ಸಂಘ ಪಡೆದುಕೊಂಡಿದ್ದು, ರಾಜ್ಯದಲ್ಲಿಯೇ ದ್ವಿತೀಯ ಸ್ಥಾನ ಹಾಸನ ಜಿಲ್ಲೆಗೆ ಲಭಿಸಿರುವುದು ಹಾಸನ ಜನತೆಗೆ ಹೆಮ್ಮೆಯ ಸಂಗತಿ.
ಆರು ಕೊಳಗ ಹಾಕಿ.
अब आओ मेरे पास, रह जाओ मेरे साथ, दुनिया मौसम छे। ओ गई रात, अनुभव दीवार, दुनिया मौसम।